ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ಒಂದು ಅಧುರಿಯಾದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಶುರು. ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಜಾಣ ನಮ್ಮ ಬಾಳಣ್ಣಾಜಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಮ್ಮಿಕೊಂಡಂತಹ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ ಕೋರುತ್ತಾ ಕೇಳಿ ಒಂದು ಮೊದಲಿಗೆ ಹಾ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕೇಳಿ ಅನಿಸಿ ನಮ್ಮ ಉತ್ತರ ಕರ್ನಾಟಕ ಹೆಮ್ಮೆಯ ಕಂಚಿನ ಕಂಠದ ಗಾಯಕಿ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಕೇಳಿ ಅನಿಸಿ ಒಂದು ರಘು ದೀಕ್ಷಿತ್ ಅವರು ಹಾಡಿರುವಂತಹ ಒಂದು ಅದ್ಭುತವಾದ ಗೀತೆ.
ಅಣ್ಣ ಗುರುದುಂಡಿ.
ಹಾಗೆ ಉತ್ತರ ಕರ್ನಾಟಕದ
ಗುರುದುಂಡಿ ಗುರುದುಂಡಿ.
ಹಾಲಪ್ಪಣ್ಣ ಹುಕ್ಕೇರಿ ಅವರು ಈ ಒಂದು ವೇದಿಕೆ ಮೇಲೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
Hello.
Track sound, track sound.
ಹಾಗೆ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಆದಿಶಕ್ತಿ ಉತ್ತಮಾದೇವಿ ಮೆಲೋಡಿಸ್ ಕಲಾ ತಂಡದಿಂದ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯವಿಟ್ಟು ಓಕೆ, ಈಗ ತೃಪ್ತಿ ಅವರಿಂದ ಒಂದು ಗೀತೆಯನ್ನ ಕೇಳ್ಕೊಂಬರೋಣ.
Hello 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 hello.